So this is your H eight. ಇದನ್ನ ಹದಿನೈದರಿಂದ ಇಪ್ಪತ್ತು ಸತಿ ಪ್ರೆಸ್ ಮಾಡಿ ಈ ಪಾಯಿಂಟ್. ನಿಮಗೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಎದೆ ಹಾಲು ಬೆಟರ್ ಆಗುತ್ತೆ, ಜಾಸ್ತಿ ಆಗುತ್ತೆ. ಇದನ್ನ ಮೂರರಿಂದ ನಾಲ್ಕು ದಿವಸ ಮಾಡ್ಬೋದು. ಈ ಸಂಪೂರ್ಣ ವಿದ್ಯೆ ಪಂಚಭೂತಗಳಿಂದ ಆಗಿರೋದು. Simple logic. ಇದನ್ನೇನೋ ನಾನು ಹುಟ್ಟಾಕಿದ್ದೇನೆ ಅಂತ ಏನಿಲ್ಲ. ಎರಡು ಸಾವಿರ ವರ್ಷದಿಂದನೂ ಇಂಡಿಯಾದಲ್ಲಿ, ಚೈನಾದಲ್ಲಿ ಈ ಒಂದು ಪ್ರೆಷರ್ ಪಾಯಿಂಟ್ ಟೆಕ್ನಿಕ್ಸ್ ಇದೆ. ಅದನ್ನ ನಾವು ಆಳವಾಗಿ ಅಧ್ಯಯನ ಮಾಡಿದ್ದೀವಿ ಅಷ್ಟೇ. ಇವತ್ತು ನಮ್ಮ ಅಧ್ಯಯನದಿಂದ ಸಾವಿರಾರು ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ, ಲಕ್ಷಾಂತರ ಜನ ಬೆನಿಫಿಟ್ ಆಗ್ತಿದ್ದಾರೆ. ಜೀವನದಲ್ಲಿ ಇದಕ್ಕಿಂತ ಇನ್ನೇನ್ ಬೇಕು? ಯಾವುದೇ ಮೆಡಿಸಿನ್ ರಿಲೀಫ್ ಕೊಡ್ತಾ ಇದೆ ಅಂದ್ರೆ ಒಂದ್ ತಿಳ್ಕೊಳ್ಳಿ, ನಿಮ್ಮ ಪ್ರಾಬ್ಲಮ್ ಹೆಚ್ಚಾಗ್ತಾ ಇದೆ ಡೇ ಬೈ ಡೇ. ಹೆಚ್ಚಾಗ್ತಿದೆನಾ ಕಡಿಮೆ ಆಗ್ತಿದೆನಾ? ಹೆಚ್ಚಾಗುತ್ತೆ. ಯಾಕೆ ಗೊತ್ತಾ? ಒಂದ್ ರೂಮ್ ಎಲ್ಲ ಗಲೀಜಿರುತ್ತೆ, ಕ್ಲೀನ್ ಮಾಡ್ಬೇಕು ಅದನ್ನ. ನೀವೇನ್ ಮಾಡ್ತಾ ಇದೀರಾ? ಒಂದ್ ಸೆಂಟ್ ಹೊಡಿತಾ ಇದೀರಾ, ಗಮ್ ಅಂತ ಒಂದ್ ದಿವಸಕ್ಕೆ ಮುಗೀತು. ನೆಕ್ಸ್ಟ್ ಡೇ ಮತ್ತೆ ವಾಸನೆ ಬರ್ತೈತೆ, ಮತ್ತೆ ಒಂದ್ಸತಿ ನಿಮ್ ಮಾತ್ರೇನು ಅಷ್ಟೇ, ಒಳಗಡೆ ಗಬ್ಬಿದೆ, ಅದ್ ತೋರಿಸ್ತಾ ಇದೆ ನಿಮ್ಗೆ, ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ತೋರಿಸ್ತಾ ಇದೆ. ನೀವೇನ್ ಮಾಡ್ತಾ ಇದೀರಾ? ಸ್ವಲ್ಪ ಡಿಯೋಡ್ರೆಂಟ್ ಸ್ಪ್ರೇ ಮಾಡ್ಬಿಟ್ಟು ಸ್ವಲ್ಪ ಹಾ ಹಾ ಇವತ್ ಪರವಾಗಿಲ್ಲ ನಾಳೆ ನೋಡ್ಕೊಳಣ. ನಿಮ್ಮ ಕಾಯಿಲೆನ ರಿಲೀಫ್ ಮಾಡ್ಕೊಂಡಷ್ಟು ಮುಂದೂಡ್ದಷ್ಟು ಒಳಗಡೆ ಟಾಕ್ಸಿನ್ಸ್ ಅಕ್ಯುಮುಲೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಬಟ್ ಹಂಗಂತೇಳಿ ಮಾತ್ರೆ ಬಿಡಿ ಅಂತ ನಾನು ಯಾರಿಗೂ ಹೇಳ್ತಾ ಇಲ್ಲ. ಮಾತ್ರೆ ತಗೊಳ್ಳಿ. ಎಲ್ಲಿವರೆಗೂ ನಾನು ಕೆಲವೊಂದು ಟೆಕ್ನಿಕ್ಸ್ ಕಲಿಸ್ಕೊಡ್ತೀನಿ ನಿಮ್ಗೆ. ಯಾವುದೇ ಕಾಯಿಲೆ ಇರ್ಬೋದು, ಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ಕಣ್ಣಿನ ತೊಂದರೆ ಇರ್ಬೋದು, ಕಿವಿ ತೊಂದರೆ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಸ್ಕಿನ್ ಪ್ರಾಬ್ಲಮ್ ಇರ್ಬೋದು. I will teach you some techniques. ಅದು colortherapy ಇರ್ಬೋದು, Accupressure ಇರ್ಬೋದು, ಇಲ್ಲ TEM course ಇರ್ಬೋದು. ಏನ್ ಹೇಳ್ಕೊಡ್ತೀನಿ? ಮೂಲ ಕಾರಣ ಏನು, ಅದನ್ನ ಹೇಗ್ ವಾಸಿ ಮಾಡೋದು, ಯಾವ ತರ ಆಹಾರ ಪದ್ಧತಿನ ಚೇಂಜ್ ಮಾಡ್ಕೊಳೋದಂತ. ಇದನ್ನ ಮಾಡಿದ ತಕ್ಷಣ ಒಂದ್ ವಾರಕ್ಕೆ ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ ಇಲ್ಲ. ಒಂದ್ ವಾರಕ್ಕೆ ಒಂದ್ ಟ್ವೆಂಟಿ ಪರ್ಸೆಂಟ್ ಬೆಟರ್ ಆಗ್ತೀರಾ. But over the period of two to three months ಅಲ್ಲಿ ನೀವು ಆ ತಗೊಳ್ತೀರಾ, ಐ ಐದಾರು ವರ್ಷದಿಂದ ಹತ್ತು ವರ್ಷದಿಂದ ಮಾತ್ರೆ ತಗೋತಿರ್ತಾರಲ್ಲ, ಅದನ್ನ ಬಿಡ್ತೀರಾ. ನಾನ್ ಹೇಳಲ್ಲ ಬಿಡಿ ಅಂತ, ನಿಮ್ ಡಾಕ್ಟ್ರೇ ಹೇಳ್ತಾರೆ. ಅವ್ರ ಹತ್ರನೇ ಹೋಗಿ, ಸರ್ ನಾನು ಥೈರಾಯ್ಡ್ ಇಷ್ಟು ಐವತ್ತು ಎಂ ಜಿ ತಗೋತಾ ಇದ್ದೆ ಮೊದ್ಲು, ಇವಾಗ ರಿಪೋರ್ಟ್ ಚೇಂಜ್ ಆಗಿದೆ ನೋಡಿ ಸರ್ ಏನಾದ್ರು ಮಾಡಿ ಅಂತ. ಅವ್ರು ಹೇಳ್ತಾರೆ ಒಂದು ಟ್ವೆಂಟಿ ಫೈವ್ ಎಂ ಜಿ ಮಾಡೋಣ. ಮೂರ್ ತಿಂಗಳು ಬಿಟ್ಟು ಮತ್ತೆ ಚೆಕ್ ಮಾಡಿಸಿ, ಮತ್ತೆ ರಿಪೋರ್ಟ್ ತಗೊಂಡೋಗಿ, sir twenty five M G ಕೊಟ್ಟಿದ್ರೆ ಇವಾಗ ಏನಾದ್ರು ಕಡಿಮೆ ಮಾಡ್ತೀರಾ ನೋಡಿ ಸರ್, ಇನ್ನು twelve point five M G ಮಾಡ್ತಾರೆ. ನಾನು ಯಾರಿಗೂ ಮಾಡಲ್ಲ, ಯಾಕಂದ್ರೆ ನಾನು ಓದಿಲ್ಲ ಅದನ್ನ. ಬಯಾಲಜಿ ಕೆಮಿಸ್ಟ್ರಿ ಓದಿದೀವಿ ಪಿ ಯು ಸಿನಲ್ಲಿ, ಅದು ಬಿಟ್ಟು ಬಯೋಕೆಮಿಸ್ಟ್ರಿ ಓದಿಲ್ಲ ನಾವು. ಇರೋದು ಹೇಳ್ಬೇಕು, ಶೋ ಆಫ್ ಏನ್ ಬೇಡ. ಯಾರಾದ್ರೂ ತುಂಬಾ ಜನ ಹೇಳ್ತಾರೆ ನಿಮ್ಮ ಹತ್ರ ಬಂದಾದ್ಮೇಲೆ ನಿಮ್ಗೆ ಆರಾಮಾಗಿದ್ದೀನಿ, ಮೆಡಿಸಿನ್ ಬಿಡ್ಲಾ? ಗೊತ್ತಿಲ್ಲ, ಆ ಅಧಿಕಾರನೂ ಇಲ್ಲ, ಲೀಗಲಿ it's wrong. ನಾನು ಹೇಳೋದಿಷ್ಟೇ, ಚೆನ್ನಾಗಾಗಿದ್ದೀರಾ ಒಂದು ರಿಪೋರ್ಟ್ ತಗೊಳ್ಳಿ, ಸ್ಕ್ಯಾನಿಂಗ್ ರಿಪೋರ್ಟ್ ತಗೊಳ್ಳಿ, ಬ್ಲಡ್ ಚೆಕ್ ತಗೊಳ್ಳಿ, ಸುಮಾರು ಎಕ್ಸ್ರೇ ತಗೊಳ್ಳಿ. ತಗೊಂಡ್ಬಿಟ್ಟು ಯಾವ ಡಾಕ್ಟ್ರು ಮೆಡಿಸಿನ್ ಕೊಟ್ಟಿರ್ತಾರೆ ಅವ್ರ ಹತ್ರ ಹೋಗಿ. ಅವ್ರು ನಿಮ್ಮನ್ನ ವಾಸಿ ಮಾಡೋದಕ್ಕೆ ಇರೋದು, ಅವ್ರೇನ್ ನಿಮ್ಮನ್ನ ಹಾಳು ಮಾಡಕ್ಕಿಲ್ಲ. ಬಟ್ ಅವ್ರಿಗೆ ರೂಟ್ ಕಾಸಿಂದ ವಾಸಿ ಮಾಡೋದು ಗೊತ್ತಿಲ್ಲ ಅಷ್ಟೇ. ಅವ್ರನ್ನ ತಪ್ಪನ್ನ ಅಂತ ಹೇಳಕ್ ಆಗಲ್ಲ. ಅವ್ರು ಓದಿರೋದೇ ಅದೇ ಅಲ್ವಾ. ಗ್ಯಾಸ್ಟ್ರಿಕ್ ಆದ್ರೆ ಈ ಮಾತ್ರೆ ಕೊಡ್ಬೇಕು, ತಲೆನೋವು ಬಂದ್ರಿಗಿನ ಈ ಮಾತ್ರೆ ಕೊಡ್ಬೇಕು. ಅವ್ರ ಹತ್ರ ಹೋಗ್ಬಿಟ್ಟು ತಲೆನೋವು ಬಂದತ್ತಂದ್ರೆ ಇಲ್ಲಿ ಗಾಲ್ ಬ್ಲಾಡರ್ ಮೆರಿಡಿಯನ್ ಹೋಗಿರ್ತತೆ, ಇಲ್ಲಿ ಯುರಿನರಿ ಬ್ಲಾಡರ್ ಮೆರಿಡಿಯನ್ ಹೋಗಿರ್ತತೆ, ಇಲ್ಲಿ ಸ್ಪ್ಲೀನ್ ಮೆರಿಡಿಯನ್ ಇರುತ್ತೆ, ನೀವು ಇಪ್ಪತ್ತು ವರ್ಷದಿಂದ ಮೆ ತಲೆನೋವು ಇರ್ಲಿ ನಿಮ್ಗೆ, ಓಕೆ, ಗಾಲ್ ಬ್ಲಾಡರ್ ನೀವು ಟ್ರೀಟ್ ಮಾಡಿದ್ರೆ ಸಾಕು, ಎರಡು ವಾರಕ್ಕೆ ವಾಸಿ ಆಗ್ಬಿಡ್ತೀರಾ ಅಂದ್ರೆ ಅವ್ರಿಗೇನ್ ಗೊತ್ತಾಗುತ್ತೆ? ಟ್ರೈ ಮಾಡಿ. ಯಾರಿಗಾದ್ರೂ ನಿಮ್ಮಲ್ಲಿ ಮೈಗ್ರೇನ್ ಹೆಡೇಕ್ ಇದೆ, ಮೈಗ್ರೇನ್ ಹೆಡೇಕ್ ಮಾತ್ರೆ ತಗೋತಾ ಇದ್ರೆ ಡಾಟು ಅದು ಇದು, ಒಂದೇ ಬ್ರೌನ್ ಕಲರ್ ಎಲ್ಲಿ ನೋಡಿ, ಮಿಡಲ್ ಫಿಂಗರ್ ಅಲ್ಲಿ ಮೊದಲನೇ ಲೈನ್ ಬರ್ತೈತ, ಇಲ್ಲಿ ಮಧ್ಯದಲ್ಲಿ ಮಧ್ಯದಲ್ಲಿ ಒಂದ್ ಬ್ರೌನ್ ಡಾಟ್ ಅಷ್ಟೇ. ಈ ಬ್ರೌನ್ ಡಾಟ್ ಅನ್ನ ನೀವು ಹಾಕಿ. ಇವಾಗ ಯಾರಿಗಾದ್ರೂ ತಲೆನೋವಿದ್ರೆ ಹಾಕಿ, ಅರ್ಧ ಗಂಟೆ ಆದ್ಮೇಲೆ ತಲೆನೋವು ಇರಲ್ಲ, ಅರ್ಧ ಗಂಟೆಗೆ ತಲೆನೋವು ಇರಲ್ಲ. ಎಷ್ಟ್ ದಿನ ಸೆ ಹಚ್ಕೋಬೇಕು? ಒಂದ್ ವಾರ ಎರಡು ವಾರ ಹಚ್ಕೊಳ್ಳಿ, ತಲೆನೋವು ಬಂದಿಲ್ಲ ಬಿಟ್ಬಿಡಿ, ಮತ್ತೆ ಹಚ್ಚಕ್ ಹೋಗ್ಬೇಡಿ. ಮತ್ತೆ ಯಾವಾಗ ಹಚ್ಬೇಕು? ತಲೆ ಬಂದ್ರೆ ಹಚ್ಚಿಲ್ಲ ಅಂದ್ರೆ ಬಿಟ್ಬಿಡಿ. ಈ ಕಲರು ಬೇಡ, ತಲೆ ಬೇಡ, ಎರಡು ಬೇಡ, ವಾಸಿ ಆದ್ರೆ ಅಲ್ವಾ? ನಿಮ್ಮ ಹತ್ರ ಯಾರಾದ್ರೂ ಬಂದ್ರೆ ಕೇಳಿದ್ರೆ ಅಯ್ಯೋ ತಲೆನೋವು ಐತೆ ಅಂದ್ರೆ ಅವ್ರಿಗೆ ಹೇಳಿ ಒಂದ್ ಬ್ರೌನ್ ಕಲರ್ ನೋಡಿ. ಇದೆಲ್ಲ ರೂಟ್ ಕಾಸ್ ಸೊಲ್ಯೂಷನ್. ನೀವು ತಲೆನೋವು ಮಾತ್ರ ಎಷ್ಟ್ ದಿನ ರಿಲೀಫ್ ಕೊಡುತ್ತೆ ನಿಮ್ಗೆ? ಒಂದ್ ವಾರ, ಒಂದ್ ದಿವ್ಸ. ಬಟ್ ಈ ಬಣ್ಣ ಐತಲ್ವಾ, ಪರ್ಮನೆಂಟ್ ಸೊಲ್ಯೂಷನ್. ಬಣ್ಣದಿಂದ ನೀವು ವಾಸಿ ಆಗ್ತಿಲ್ಲ. ತುಂಬಾ ಜನ ಅನ್ಕೊಂಡ್ಬಿಡ್ತಾರೆ ಬಣ್ಣ ಹಚ್ಚಿದ್ರೆ ವಾಸಿ ಆಗ್ಬಿಡ್ತೀರಾ ಅಂತ. ನೀವು ಬಣ್ಣದಿಂದ ವಾಸಿ ಆಗ್ತಿಲ್ಲ, ಅಲ್ಲಿ ಮೆರಿಡಿಯನ್ ಫ್ಲೋ ಹೋಗ್ತದೆ. ಇಲ್ಲಿ ಗಾಲ್ ಬ್ಲಾಡರ್ ಮೆರಿಡಿಯನ್ ಇದೆ, ಆ ಮೆರಿಡಿಯನ್ ರಿಫ್ಲೆಕ್ಸ್ ಇಲ್ಲಿ ಇರುತ್ತೆ. ಆ ಗಾಲ್ ಬ್ಲಾಡರ್ ಮೆರಿಡಿಯನ್ ಅಲ್ಲಿ ಎಕ್ಸಸ್ ವಿಂಡ್ ಅಂದ್ರೆ ಮೊಮೆಂಟಮ್ ಅನ್ನ, ಚಲನೆನ ಕಡಿಮೆ ಮಾಡ್ತಾ ಇದ್ದೀರಾ. ಗಾಲ್ ಬ್ಲಾಡರ್ ಮೆರಿಡಿಯನ್ ಅಲ್ಲಿ ಚಲನೆ ಕಮ್ಮಿ ಮಾಡಿದ್ರೆ ಆ ಮೆರಿಡಿಯನ್ ಇಲ್ಲಿ ಏನ್ ಮಸಲ್ಸ್ ಇರ್ತಾವಲ್ಲ, ಅದು ಚಲನೆ ಜಾಸ್ತಿ ಆಗಿ ಹೊಡ್ಕೊಳ್ತಾ ಇರ್ತತೆ, ಅದನ್ನ ಕಡಿಮೆ ಮಾಡ್ತಾ ಇದೀನಿ ನಾನು. ಈ ಸಂಪೂರ್ಣ ವಿದ್ಯೆ ಪಂಚಭೂತಗಳಿಂದ ಆಗಿರೋದು. Simple logic. ಇದನ್ನೇನೋ ನಾನು ಹುಟ್ಟಾಕಿದ್ದೇನೆ ಅಂತ ಏನಿಲ್ಲ. ಎರಡು ಸಾವಿರ ವರ್ಷದಿಂದನೂ ಇಂಡಿಯಾದಲ್ಲಿ, ಚೈನಾದಲ್ಲಿ ಈ ಒಂದು ಪ್ರೆಷರ್ ಪಾಯಿಂಟ್ ಟೆಕ್ನಿಕ್ಸ್ ಇದೆ. ಅದನ್ನ ನಾವು ಆಳವಾಗಿ ಅಧ್ಯಯನ ಮಾಡಿದ್ದೀವಿ ಅಷ್ಟೇ. ಇವತ್ತು ನಮ್ಮ ಅಧ್ಯಯನದಿಂದ ಸಾವಿರಾರು ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ, ಲಕ್ಷಾಂತರ ಜನ ಬೆನಿಫಿಟ್ ಆಗ್ತಿದ್ದಾರೆ. ಜೀವನದಲ್ಲಿ ಇದಕ್ಕಿಂತ ಇನ್ನೇನ್ ಬೇಕು ಅಲ್ವಾ? ಸರ್, ತಾಯಿ ಕೇಳ್ತಾ ಇದ್ದಾರೆ ಎದೆ ಹಾಲು ಬರೋದಕ್ಕೆ ಏನ್ ಮಾಡ್ಬೇಕು ಅಂತ. ಏನೆಲ್ಲಾ ಟ್ರೈ ಮಾಡ್ತೀರಾ? ಸಿಂಪಲ್ ಲಾಜಿಕ್. ಎದೆ ಭಾಗನ ಕಂಟ್ರೋಲ್ ಮಾಡೋದು ಯಾರು? ಹಾರ್ಟ್ ಅಲ್ವಾ? ಸಿಂಪಲ್. ಎದೆ ಹಾಲು ಬರ್ತಾ ಇಲ್ಲ ಮಗುಗೆ, ಇಲ್ಲಿ ಹೀಟ್ ಜಾಸ್ತಿ ಆಗಿರುತ್ತೆ, ಹಾಲು ಕೋಲ್ಡ್ ಅಲ್ವಾ? ಆ ಡೆಲಿವರಿ ಟೈಮಲ್ಲಿ ತುಂಬಾ ಜನ ಪೇನ್ ಕಿಲ್ಲರ್ ತಗೋತೀರಾ. ಆ ಸಿಸೇರಿಯನ್ ಮಾಡಿರ್ತಾರಂತನೋ ಇದರಿಂದನೋ ಬೇರೆ ಯಾವ್ದ್ರಿಂದನೋ ಪೇನ್ ಕಿಲ್ಲರ್ ತಗೊಂಡಿರ್ತೀರಾ, ಇಲ್ಲ ತುಂಬಾ ಬಾಡಿನ ಹೀಟ್ ಮಾಡಿರ್ತೀರಾ. ಆ ಎಕ್ಸಸ್ ಹೀಟ್ ಆಗ್ಬಿಟ್ಟು ಎದೆ ಭಾಗದಲ್ಲಿ ಹಾಲ್ ಕಡಿಮೆ ಆಗಿರುತ್ತೆ, ಇಲ್ಲ ಅವ್ರ ಬಾಡಿನಲ್ಲಿ ಇನ್ ಎನರ್ಜಿ ಅಂದ್ರೆ ಫ್ಲೂಯಿಡ್ಸ್ ಕಡಿಮೆ ಇರ್ಬೋದು. ಸೊ ಅವಾಗ ಏನ್ ಮಾಡ್ತೀವಿ ನಾವು, ಆ ಎದೆ ಭಾಗದಲ್ಲಿ ಫ್ಲೂಯಿಡ್ಸ್ ಇನ್ಕ್ರೀಸ್ ಮಾಡೋದಕ್ಕೆ ಹಾರ್ಟ್ ಮೆರಿಡಿಯನ್ ಇದೆ. ಇಲ್ಲಿ ನೋಡಿ ಕಾಣಿಸ್ತಾ ಇದೆ, this is your heart meridian. ನಿಮ್ಮ ಕೊಂಕಳಲ್ಲಿ ಸ್ಟಾರ್ಟ್ ಆಗುತ್ತೆ. This H one, H two, H three. ಇದೇ ಮೆರಿಡಿಯನ್ ಹಿಂಗ್ ಬಂದ್ಬಿಟ್ಟು ಕಿರುಬೆರಳಲ್ಲಿ ಎಂಡ್ ಆಗುತ್ತೆ. This is your H eight.
H nine. So ಈ ಹಾರ್ಟ್ ಮೆರಿಡಿಯನ್, ಈ ಹಾರ್ಟ್ ಮೆರಿಡಿಯನ್ ಹೆಂಗಿದೆ, ನೀಟಾಗಿ ಕಾಣಿಸ್ತಾ ಇದೆ. ಸ್ಮಾಲ್ ಇಂಟೆಸ್ಟೈನ್ ಕನೆಕ್ಟ್ ಆಗ್ಬಿಟ್ಟು ಅಲ್ಲಿಂದ ಕಣ್ಣಿಗೆ ಕನೆಕ್ಟ್ ಆಗ್ಬಿಟ್ಟು ಥ್ರೋಟ್ ಇಂದ ಕೆಳಗಡೆ ಬರುತ್ತೆ. ಈ ರೆಡ್ ಲೈನ್ ಬರುತ್ತಲ್ಲ, ಅದು heart meridian. So H eight point ಎಲ್ಲಿ ಬರುತ್ತೆ ಅಂದ್ರೆ ಈ ಕೈಯಲ್ಲಿ ಬರುತ್ತೆ, ಪಾಮಲ್ಲಿ, ಹಸ್ತದಲ್ಲಿ ಬರುತ್ತೆ. This is your H eight ಕಾಣಿಸ್ತಾ ಇದೆ ಅಲ್ವಾ? ಎಚ್ ಟಿ ಏಟ್ ಹಸ್ತದಲ್ಲಿ ಇರುತ್ತೆ. So this is your H eight. ಇದನ್ನ ಹದಿನೈದರಿಂದ ಇಪ್ಪತ್ತು ಸತಿ ಪ್ರೆಸ್ ಮಾಡಿ ಈ ಪಾಯಿಂಟ್. ನಿಮಗೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಎದೆ ಹಾಲು ಬೆಟರ್ ಆಗುತ್ತೆ, ಜಾಸ್ತಿ ಆಗುತ್ತೆ. ಇದನ್ನ ಮೂರರಿಂದ ನಾಲ್ಕು ದಿವಸ ಮಾಡ್ಬೋದು. ಪ್ಲಸ್ ಇದ್ರ ಜೊತೆಗೆ ಆಯುರ್ವೇದಿಕ್ ಶಾಪಲ್ಲಿ ಶತಾವರಿ ಅಂತ ಮಾತ್ರೆ ಸಿಗುತ್ತೆ, ಅದನ್ನು ತಗೋಬಹುದು ಹಾಲಿನ ಜೊತೆ. ಇದು ಎದೆ ಹಾಲಿ ಮಾತ್ರ ಉಪಯೋಗ ಆಗುತ್ತಾ? ಇಲ್ಲ. ಯಾರಿಗೆ ಹಾರ್ಟ್ ಎನರ್ಜಿ ವ್ಯತ್ಯಾಸ ಆಗಿದ್ರೆ, ಅಂದ್ರೆ ಹಾರ್ಟ್ ಪಲ್ಪಿಟೇಷನ್ ಆಗಿರ್ಬೋದು, ಗಾಬರಿ ಆಗಿರ್ಬೋದು, ಟೆನ್ಷನ್, ಸ್ಟ್ರೆಸ್, ಮೈಂಡ್ ರೆಸ್ಟ್ಲೆಸ್ನೆಸ್ ಅದೆಲ್ಲ ಇದ್ದವರು ಬರೀ ಹತ್ತು ಸತಿ ಒತ್ತಿ, ದಿನಾ ಒತ್ತಿ ತಿನ್ಬಿಡಿ sir. No, there is a condition. Basava ಅಕಾಡೆಮಿನಲ್ಲಿ ಯಾವುದೇ ಒಂದು ಪಾಯಿಂಟ್ ಹೇಳಿದ್ರು ಅದನ್ನ ಸಂಪೂರ್ಣವಾಗಿ ಸಂಶೋಧನೆ ಮಾಡಿ ಹೇಳ್ತೀವಿ. ಹಾರ್ಟ್ ಬ್ಲಾಕೇಜ್ ಇರೋರು ಈ ಪಾಯಿಂಟ್ ಪ್ರೆಸ್ ಮಾಡಬಾರ್ದು, ಎದೆ ನೋವು ಇರೋರು ಈ ಪಾಯಿಂಟ್ ಪ್ರೆಸ್ ಮಾಡಬಾರ್ದು. ಯಾಕಂದ್ರೆ ಈ ಪಾಯಿಂಟ್ ಪ್ರೆಸ್ ಮಾಡಿದ್ರೆ ಎದೆ ತಂಪಾಗುತ್ತೆ, ಎದೆ ನೋವು ಇನ್ನೂ ಜಾಸ್ತಿ ಆಗುತ್ತೆ. ಹೀಟ್ ಇರೋರು ಮಾಡ್ಬೇಕು. ತುಂಬಾ ಯೆಲ್ಲೋ ಕಲರ್ ಯೂರಿನೇಷನ್ ಹೋಗ್ತಾ ಇದೆ, ನಿದ್ದೆ ಬರ್ತಾ ಇಲ್ಲ, ಮೋಷನ್ ಗಟ್ಟಿ ಆಗ್ತಿದೆ, ಎದೆ ಹಾಲು ಕಡಿಮೆ ಇದೆ, ಏರ್ ಫಾಲ್ ಆಗ್ತಾ ಇದೆ, ಓಕೆ, ಕಣ್ಣುರಿ ಬರ್ತಾ ಇದೆ, ಅವ್ರು ಈ ಪಾಯಿಂಟ್ ಮಾಡ್ಬೋದು.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.